ಬೆಂಗಳೂರಿನ ಇಂದಿರಾನಗರದಲ್ಲಿರುವಂಥ ಸುವಾಯ್ ರೆಸ್ಟೋರೆಂಟ್ನಲ್ಲಿದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಎಂಟ್ರೆನ್ಸು ಮತ್ತು ಒಳಗಡೆ ಇಂಟೀರಿಯರ್ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗೇ ಇದೆ ಈ ಹೋಟ್ಲು. ಈ ಹೋಟ್ಲ್ನ ಒಳಗಡೆ ನಾನು ಹೋದ್ಮೇಲೆ ನೋಡಿದೆ, ತುಂಬಾ ಇಷ್ಟ ಆಯಿತು ಒಳಗಡೆ ಇಂಟೀರಿಯರ್ ಎಲ್ಲ. ಒಂದು ರೀತಿ ಈ ತಮಿಳುನಾಡು ಚೆಟ್ಟಿನಾಡು ಸ್ಟೈಲ್ ರೆಸ್ಟೋರೆಂಟ್ ಇದು. ಎ ಪಾಂಡ್ಯನ್ ಲೆಜಿಸಿ ಅಂತ ಕೂಡ ಇದನ್ನು ಕರೀತಾರೆ. ಸೊ ಇದರ ಹೆಸರು ಸುವಾಯ್ ಅಂತ. ಹೊರಗಡೆ ಎಲ್ಲ ನೋಡ್ಬೋದು ನೀವು, ಲೈಟಿಂಗ್ಸ್ ಆಗಿರ್ಬೋದು, ತುಂಬಾ ಒಳ್ಳೆ ಲುಕ್ ಕೂಡ ಇದೆ. ಸೊ ಅದೇ ರೀತಿ ನಾನು ಒಳಗಡೆ ಹೋದೆ. ಒಳಗಡೆ ಹೋದಾಗಲೂ ಕೂಡ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಎಂಟ್ರೆನ್ಸ್ ಆಗಿರ್ಬೋದು, ಒಳಗಡೆ ಕುತ್ಕೊಳ್ಳಿಕ್ಕೆ ಚೇರ್ಸ್ ಆಗಿರ್ಬೋದು, ಟೇಬಲ್ಸು, ಲೈಟಿಂಗ್ಸು, ಪಕ್ಕದಲ್ಲಿರುವಂತಹ ಆ ಫೋಟೋಸ್ ಆಗಿರ್ಬೋದು. ನೋಡಿ, ಟ್ರೆಡಿಷ್ನಲ್ ಆಗಿ ತಮಿಳು ಕಲ್ಚರ್ನ ತೋರಿಸುವಂಥ ಕೆಲವು ಫೋಟೋಸ್ ಕೂಡ ಇದೆ. ಮತ್ತು ಒಳಗಡೆ ಕೂಡ ಅಷ್ಟೇ AC ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಟೋಟಲಿ ಇಂಟೀರಿಯರ್ ಎಲ್ಲ ಕೂಡ ತುಂಬಾ ಸೂಪರ್ ಆಗಿತ್ತು. ಅದೇ ರೀತಿ ನೀವು ಇಲ್ಲಿ ನೋಡ್ಬೋದು, ಮುತ್ತು ಪಾಂಡ್ಯನ್ ಬ್ರದರ್ಸ್ ಕೂಡ ಇದ್ದಾರೆ. ಅದೇ ರೀತಿ ಭಾಳಷ್ಟು ಜನ ಕಸ್ಟಮರ್ಸ್ ಕೂಡ ಬಂದಿದ್ದಾರೆ. ಸೊ ಇನ್ನೂ ಬರ್ತಾ ಇದ್ದಾರೆ. ಸೊ ನಾನು ಕೂಡ ಒಂದು ಯಾವ್ದಾದ್ರು ಒಂದು ಇದನ್ನು ತರಿಸ್ಕೊಳ್ಳೋಣ, ನಾನು ಏನಿಲ್ಲಿ ಮಟನ್ ಬಿರಿಯಾನಿ ಅಥವಾ ಏನಾದ್ರು ಒಂದು ಟೇಸ್ಟ್ ಮಾಡೋಣ ಅಂತೇಳಿ ನಾನು ಕೂಡ ನೋಡ್ತಾ ಇದ್ದೀನಿ. ಸ್ನೇಹಿತರೆ, ನಾನೀಗ ಮುಖ್ಯವಾಗಿ 360 ಅಂದರೆ 360 ರೂಪಾಯಿಗೆ ಒಂದು ಮಟನ್ ಬಿರಿಯಾನಿಯನ್ನು ನಾನು ಆರ್ಡ್ರ್ ಮಾಡಿದ್ದೀನಿ. ನೋಡೋಣ, ಮಟನ್ ಬಿರಿಯಾನಿ ಬಂದಮೇಲೆ ಆ ಮಟನ್ ಬಿರಿಯಾನಿ ಯಾವ ರೀತಿ ಇತ್ತು ಅಂತೇಳಿ ನಾನು ನಿಮಗೆ ಒಂದು ರಿವ್ಯೂವನ್ನು ಕೂಡ ಕೊಡ್ತೀನಿ. ನೋಡ್ತಾ ಇರ್ಬೋದು, ಸುವಾಯ್ ಎ ಪಾಂಡ್ಯನ್ ಲೆಜೆಸಿ ಅನ್ನುವಂತಹ ಹೋಟೆಲ್ ಇದು. ನಾವೀಗ ಆರ್ಡರ್ ಮಾಡಿದ್ದಂತಹ ಮಟನ್ ಬಿರಿಯಾನಿ ಜೊತೆಗೆ ಒಂದು ಮೊಟ್ಟೆ ಮತ್ತು ಎರಡು ಇದು ಕೊಟ್ಟಿದ್ದಾರೆ, ಏನು ಶೇರ್ವಾ ಕೊಟ್ಟಿದ್ದಾರೆ, ಜೊತೆಗೆ ಒಂದು ಸೈಡ್ಸ್ ಮತ್ತು ಇಷ್ಟು ಜೊತೆಗೆ ಒಂದು ಪೊಂಗಲ್ ಕೊಟ್ಟಿದ್ದಾರೆ. ಸೊ ಇಷ್ಟು ಕಾಂಬೋ ಆಗಿ ನಮಗೆ ಈ 360 ಅಂದರೆ 360 ರೂಪಾಯಿಯ ಈ ಮಟನ್ ಬಿರಿಯಾನಿ ಆರ್ಡರ್ನಲ್ಲಿ ಇದೆ. ಸೊ ನಾನು ಈಗ ಮಟನ್ ಬಿರಿಯಾನಿ ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಮಟನ್ ಬಿರಿಯಾನಿ ಇರುತ್ತೆ ನಮ್ಮ ಕನ್ನಡ ಸ್ಟೈಲು ಆ ಒಂದು ರೆಸ್ಟೋರೆಂಟ್ಗಳಲ್ಲಿರೋ ಮಟನ್ ಬಿರಿಯಾನಿಗೂ ಸೊ ಇದಕ್ಕೂ ಏನೆಲ್ಲ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನೀವು ಸ್ನೇಹಿತರೆ. ಈಗ ನಾನು ಮುಖ್ಯವಾಗಿ ಗಮನಿಸಿದಂತೆ ಮಟನ್ ಬಿರಿಯಾನಿಗೆ ಇವರು ಒಂದು ರೀತಿ ತುಂಬ ಚೆನ್ನಾಗಿದೆ, ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಫುಲ್ಲು ಪೀಸುಗಳೆಲ್ಲ ತುಂಬಾ ಚೆನ್ನಾಗಿದೆ, ಜಾಸ್ತಿ ಪೀಸ್ ಎಲ್ಲ ಇದೆ, ತೊಂದರೆ ಇಲ್ಲ. ಆದರೆ ನಮ್ಮಲ್ಲಿ ಏನಂದರೆ ಮಸಾಲೆ ಐಟಮ್ ಜಾಸ್ತಿ ಹಾಕಿರ್ತಾರೆ ನಮ್ಮ ಕನ್ನಡ ಬೇಸ್ಡ್ ನಾನ್ ವೆಜ್ ರೆಸ್ಟೋರೆಂಟಲ್ಲಿ. ಸೊ ತುಂಬಾ ಚೆನ್ನಾಗಿದೆ. ಟೋಟಲಾಗಿ ಒಂದು 378 ಬಿಲ್ ಆಯಿತು ಸ್ನೇಹಿತರೆ. ನೀವು ಕೂಡ ಸಾಧ್ಯ ಆದರೆ ವಿಸಿಟ್ ಮಾಡಿ.